ರೀ ಬಾ ನೇತ್ರ, ಏನು ಸಮಾಚಾರ? ಯಾಕ್ರಿ ಹಂಗಂತ ಇದ್ದೀರಾ? ನಾನು ನಿಮ್ಮನ್ನು ಮಾತಾಡ್ಸೋದೇ ಸಮಾಚಾರ ಕೇಳಕ್ಕ? ಹಾಂ, ಹಂಗೇನಿಲ್ಲ, ತಮಾಷೆ ಮಾಡ್ದೆ, ಬಾ ಕೂತ್ಕೋ ಬಾ. ರೀ, ಹ್ಞೂ, ಕೀರ್ತಿಯವ್ರ ಅಮ್ಮಮ್ಮ ಬಂದವರಲ್ಲ? ಹ್ಞೂ ಬಂದವ್ರೆ. ಅದಕ್ಕೆ ಅವರೇನೋ ಮನೆ ಲೀಸ್ ಕಕ್ಕರಂತೆ, ಹ್ಞೂ ಬಿಡ್ಸ್ಕೊಬೇಕಂತೆ, ದುಡ್ಡು ಬೇಕಂತೆ ರೀ ಅವ್ರಿಗೆ. ಯಾವ್ದಾರು ಅಡ್ಜಸ್ಟ್ ಮಾಡ್ತೀನಿ ನೇತ್ರ, ಯಾವುದಾದ್ರು ಅಡ್ಜಸ್ಟ್ ಮಾಡಿ ಕೊಡ್ತೀನಿ, ಅಲ್ಲಿವರೆಗೂ ಇಲ್ಲೇ ಇರಲಿ ಅವರು. ಕೀರ್ತಿ ಹೆಸರಲ್ಲಿ ದುಡ್ಡು ಐತಲ್ಲ, ಅದನ್ನೇ ಕೊಡ್ಬೋದಾಗಿತ್ತಲ್ಲ. ಅದು ಅವಳು 18 ವರ್ಷದವರೆಗೂ ಫಿಕ್ಸೆಡ್ ಮಾಡಿಬಿಟ್ಟಿದ್ದೀನಿ ನೇತ್ರ. ಅವಳ ದುಡ್ಡು ನಾನು 1 ರೂಪಾಯಿ ತೊಗೊಂಡಿಲ್ಲ, ಅದು ಬ್ಯಾಂಕೆಲ್ಲ ಸೇಫ್ಟಿ ಆಗೈತೆ. ಮತ್ತು ಅವಳಿಗೆ 18 ವರ್ಷ ಆಗೋವರೆಗೂ ನಾವು ಆ ದುಡ್ಡನ್ನ ತೊಗೊಳಕ್ಕಾಗಲ್ಲ. ಹಂಗ್ಯಾಕೆ ಮಾಡೋಕ್ಕೋದ್ರಿ ನೀವು? ಹಂಗ್ಯಾಕೆ ಮಾಡೋಕ್ಕೋದ್ರಿ ಅಂತಂದರೆ ಅವಳ ದುಡ್ಡದು. ಹಾಂ, ಅದಕ್ಕೆ ಯಾಕೆ ಅವಳಿಗೆ ಮುಂದೆ ಉಪಯೋಗ ಆಗಲಿ ಅಂತ ಹಂಗೆ ಇಟ್ಬಿಟ್ಟೆ, ಫಿಕ್ಸೆಡ್ ಮಾಡಿಬಿಟ್ಟಿದ್ದೀನಿ, ಅದನ್ನು ತೆಗಿಯೋಕ್ಕಾಗಲ್ಲ. ಅಯ್ಯೋ ರೀ ಪಾಪ, ಮತ್ತಿವಾಗ ಅವ್ರ ಗತಿ ಏನೂ ಮಾಡೋಕ್ಕಾಗಲ್ಲ, ಯಾವುದಾದ್ರೂ ದುಡ್ಡು ಅಡ್ಜಸ್ಟ್ ಆಗೋವರೆಗೂ ಕಾಯಲೇಬೇಕು. ಹಂಗಾದ್ರೆ ಇವಾಗ ದುಡ್ಡಿಲ್ಲ ನಿಮ್ಮ ಹತ್ರ? ಏನೋ 5,000ನೋ 10,000ನೋ ಆದರೆ ಕೊಟ್ಬಿಡ್ಬೋದು. 3 ಲಕ್ಷ ರೂಪಾಯಿ ಎಲ್ಲಿಂದ ತರಲಿ ನೇತ್ರ? ಹಾಂ, ಎಲ್ಲಿಂದ ತರಲಿ? ನಿನಗೆ ಗೊತ್ತಿಲ್ದಿದ್ದು ಏನೈತೆ ಹೇಳು. ನಾನು ಕೀರ್ತಿ ಹೆಸರಲ್ಲಿರೋ ದುಡ್ಡು ಕೊಡ್ತೀರೇನೋ ಅಂತ ಅನ್ಕೊಂಡೆ. ಇಲ್ಲ ಇಲ್ಲ, ಫಿಕ್ಸೆಡ್ ಮಾಡಿಬಿಟ್ಟಿದ್ದೀನಿ, ಅದ್ರ ಮುಟ್ಟಕ್ಕೆ ಆಗಲ್ಲ.
ಡ್ಯಾಡಿ.
ಏನಮ್ಮ?
ಡ್ಯಾಡಿ, ಅಮ್ಮಮ್ಮಗೆ ದುಡ್ಡು ಕೊಟ್ಟು ಅವ್ರ ಮನೆಗೆ ಕಳಿಸಿ ಡ್ಯಾಡಿ.
ದುಡ್ಡು ಇಲ್ಲಲ್ಲಮ್ಮ ಕೀರ್ತಿ.
ಡ್ಯಾಡಿ, ನನ್ನ ಹೆಸರಲ್ಲಿ ಬ್ಯಾಂಕಲ್ಲಿ ಇತ್ತಲ್ಲ, ಆ ದುಡ್ಡು ಕೊಡ್ಬೇಕು ತಾನೇ ನೀವು?
ಅದನ್ನು ಫಿಕ್ಸೆಡ್ ಮಾಡಿಬಿಟ್ಟಿದ್ದೀನಮ್ಮ, ನಿನ್ಗೆ 18 ವರ್ಷ ಆದಾಗೆ ದುಡ್ಡು ಬರೋದು.
ಹೌದಾ? ಅಯ್ಯೋ, ಎಂಥ ಕೆಲಸ ಮಾಡಿದ್ರಿ ಡ್ಯಾಡಿ? ಯಾವಾಗ ಬರುತ್ತೆ ಡ್ಯಾಡಿ?
ಇವಾಗ ನೀನು 9th, 15 ವರ್ಷ, ಇವಾಗ 16, 17, 18, ಇನ್ನೂ 4 ವರ್ಷ ಆಗುತ್ತೆ ಆ ದುಡ್ಡು ಬರೋಕ್ಕೆ.
ಅಯ್ಯೋ, ಮತ್ತೆ ಇವಾಗ ಅಮ್ಮಮ್ಮ?
ಇಲ್ಲ ಇರಲಿ ಬಿಡು, ಯಾವುದಾದ್ರೂ ಅಡ್ಜಸ್ಟ್ ಮಾಡಿ ಕೊಡ್ತೀನಿ, ಇನ್ನೇನು ಮಾಡೋದು? ನಾವು ಬಿಟ್ಟರೆ ಅವ್ರಿಗೆ ಇನ್ಯಾರವ್ರೆ?
ಡ್ಯಾಡಿ, ನನಗೆ 18 ವರ್ಷ ಆದಾಗ ಅದು ಎಷ್ಟಾಗುತ್ತೆ ದುಡ್ಡು?
22 ಲಕ್ಷ ಫಿಕ್ಸೆಡ್ ಮಾಡಿರೋದು, ಎಷ್ಟಾಗುತ್ತೆ ಏನು? ಹತ್ತತ್ರ 1 ಕೋಟಿ ಆಗ್ಬೋದೇನೋ ನಾನು ಆಗ್ದಾಗಿಂದ ನಿಂಗೆ ಬರೋವರೆಗೂ.
ಅದು ಅಷ್ಟೊಂದು ದುಡ್ಡು ಬರುತ್ತೆ ಡ್ಯಾಡಿ ನನಗೆ?
ಹ್ಞೂ, ಅಷ್ಟೊಂದು ದುಡ್ಡು ಬರುತ್ತೆ.
ಅದೆಲ್ಲ ನಮಗೇನಾ?
ಹ್ಞೂ, ನಿನ್ನ ದುಡ್ಡು ನಿನಗೆ, ನಿನ್ನ ದುಡ್ಡು ನಿನಗೇನಮ್ಮ.
ಅದು ಅಷ್ಟೊಂದು ದುಡ್ಡು ಅಂತಂದ್ರೆ ನನ್ನ ಲೈಫಲ್ಲಿ ಆರಾಮಾಗಿ ಸೆಟ್ಲ್ ಆಗ್ಬೋದಲ್ಲ ಡ್ಯಾಡಿ?
ಹ್ಞೂನಮ್ಮ, ಯಾವುದು ತೊಂದರೆ ಇರಲ್ಲ.
ಅದು ಅಷ್ಟೊಂದು ದುಡ್ಡು, ಇಷ್ಟೊಂದು ದುಡ್ಡು, ನಾನು ರಾಮು ಆರಾಮಾಗಿ ಲೈಫ್ ಲಾಂಗ್ ಇರ್ಬೋದು. ರಾಮು ಅವರು ಅಷ್ಟೊಂದು ಶ್ರೀಮಂತರು, ನನ್ನ ಹತ್ರ ಅಷ್ಟೊಂದು ದುಡ್ಡಿದೆ, ಆರಾಮಾಗಿರ್ಬೋದು ನಾನು ರಾಮು.
ಇವಳೇನು ಯಾವಾಗಲೂ ರಾಮು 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 ಅಂತ ಹುಡುಗನ ಜಪನೆ ಮಾಡ್ತಾ ಇರ್ತಾಳೆ. ಇಬ್ಬರು ಜೊತೆಯಲ್ಲೇ ಓದ್ತಾ ಇರೋದಲ್ಲ, ನೈನ್ತೆಲ್ಲ ಇಬ್ರು, ಅದಕ್ಕೆಲ್ಲೋ ಕ್ಲೋಸ್ ಆಗಿರ್ಬೇಕು ಅನ್ಸುತ್ತೆ. ಅಯ್ಯೋ ಇಲ್ಲ, ಆ ಹುಡುಗನು ಚಿಕ್ಕ ಹುಡುಗನಾಗಿಂದ ಇವ್ರಿಬ್ರಿಗೂ ಪರಿಚಯ. ಚಿಕ್ಕ ಮಕ್ಳೇ, ನಾವು ನಮ್ಮ ಮನೆಗೆ ಒಂದ್ಸರಿ ಬಂದಿದ್ರಲ್ಲ. ಹ್ಞೂ, ನಾನೇ ಹೋಗಿ ಕರ್ಕೊಂಬಂದಿದ್ನಲ್ಲ. ಹಾಂ, ಅದೇ ಹುಡುಗನೇ. ಯಾವಾಗಲೂ ಅಷ್ಟೇ ಅವನದೇ ಜಪ ಇವಳಿಗೆ. ಅವರು ಏನು ಕಡಿಮೆ ಇಲ್ಲ ಬಿಡು, ಚೆನ್ನಾಗವ್ರೆ. ಆ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಆಯಿತು. ಓ, ಇವಾಗ ಅವಳ ಮುಂದೆ ಇದೆಲ್ಲ ಮಾತಾಡ್ಬೇಡಿ ನೀವು. ಇಲ್ಲ ಇಲ್ಲ, ಮಾತಾಡಿಲ್ಲ, ನಿನ್ನ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ.
ಅವ್ರು ಅಷ್ಟೊಂದು ಶ್ರೀಮಂತರು. ನನ್ನ ಮಗಳಿಗೇನು ಕೈ ಕುಂಟ ಕಾಲು ಕುಂಟ ಕಿವಿ ಕೇಳಿಸಲ್ಲ ಕಣ್ಣ ಕಾಣಿಸಲ್ಲ. ಹಾಂ, ಚೆನ್ನಾಗಿ ಅವಳೆ. ಅವಳ ಹೆಸರಲ್ಲಿ ಇವಾಗ ಬೆಂಗಳೂರಲ್ಲಿರೋ ಮನೆನೂ ಅವಳ ಹೆಸ್ರಾಗೆ ಇರೋದು. ದುಡ್ಡೈತೆ, ಅವಳಿಗೇನು ಕಮ್ಮಿ? ಹಾಂ, ನೋಡೋಕ್ಕೂ ಲಕ್ಷ್ಮಗಳೇ, ಒಳ್ಳೆ ವಿದ್ಯೆ, ಅವಳಿಗೇನು ಕಡಿಮೆ ಇಲ್ಲ. ಆಯ್ತಪ್ಪ, ದೇವ್ರು ಒಳ್ಳೇದು ಮಾಡಲಿ. ಹೆಂಗೋ ಅವಳು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಹ್ಞೂ ಸರಿ ಸರಿ, ಯಾವ್ದನ ಅಡ್ಜಸ್ಟ್ ಮಾಡಿ ದುಡ್ಡು ಕೊಡ್ತೀನಿ, ಅತ್ತೆಗ ಹೇಳ್ಬಿಡು. ಹ್ಞೂ ಸರಿ ಆಯಿತು. ಬೇಬಿ.
ಏನು ಮಮ್ಮಿ?
ಡ್ಯಾಡಿ ದುಡ್ಡು ಅಡ್ಜಸ್ಟ್ ಮಾಡಿ ಕೊಡ್ತಾರಂತೆ.
ಹ್ಞೂ ಸರಿ ಮಮ್ಮಿ, ನಾನು ದುಡ್ಡು ನಾನು ಕೊಡಲ್ಲ.
ಅದು ಕೊಡೋಕ್ಕೂ ಆಗೋದಿಲ್ಲ, ಫಿಕ್ಸೆಡ್ ಆಗ್ಬಿಟ್ಟೈತಲ್ಲ, ಕೊಡೋಕ್ಕಾಗಲ್ಲ ಅಮ್ಮಮ್ಮಗೆ.
ನೀವು ನನ್ನ ಜೊತೆ ಇನ್ಮೇಲೆ ಮಾತಾಡಬೇಡಿ ಮಮ್ಮಿ.
ಯಾಕೆ, ಏನಾಯ್ತು?
ನೀವು ಹೇಳಿದ್ರಿ ತಾನೇ ರಾಮು ಮನೆಯೊಳಗಿರೋ ಆಂಟಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ.
ಅಯ್ಯೋ ಏನು ಮಾಡೋದು, ಅವ್ರು ಸಿಗ್ತಾನೆ ಇಲ್ಲ ನನ್ನ ಕೈಲಿ ಬೇಬಿ.
ಈಗ ಹೋಗ್ಬೇಕು ನೀವು, ಅವಳಿಗೆ ಬುದ್ಧಿ ಕಲಿಸ್ಬೇಕು. ಅವಳು ನನ್ನ ನೋಡಿದ್ರೆ ಭಯ ಪಡಬೇಕು, ಆ ಥರ ಮಾಡ್ಬೇಕು ನೀವು. ಅವಳಿಂದಲೇ ನಾನು ರಾಮು ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ ಮಮ್ಮಿ. ನೀವೇನಾದರೂ ಒಂದು ಮಾಡಲೇಬೇಕು ಮಮ್ಮಿ, ಅವಳು ನೆಮ್ಮದಿಯಾಗಿರ್ಬಾರ್ದು.
ಹೌದಾ?
ಹ್ಞೂ ಹೌದು, ನಾನು ಹೇಳಿದ್ನಲ್ಲ ನಿಮ್ಮ ಥರನೇ ಜಡೆ ಇಡೋದು ಅವ್ರಿಗೆ ಅಂತ. ಹಾಂ
ಅದೇ ಆ ಥರದ್ದು ಸಿಗಲೇ ಇಲ್ಲ ನನಗೆ.
ಮಮ್ಮಿ ಏನು ಮಾಡ್ತೀರೋ ಅನ್ನೋ ಗೊತ್ತಿಲ್ಲ. ಸ್ನೇಹ ಇದ್ದಾರಲ್ಲ ಅವ್ರ ಮಮ್ಮಿನೇ ಅವರು. ಅವಳಂತೂ ನೆಮ್ಮದಿಯಾಗಿರ್ಬಾರ್ದು ಮಮ್ಮಿ, ಏನಾದರೂ ಮಾಡು ಮಮ್ಮಿ. ನನಗೆ ಬೈತಾಳೆ, ನಿನಗೆ ಯಾರು ಇಲ್ಲ ಏನು ಬಿಕಾರಿ ಹಾಗೆ ಹೇಗೆ ಅಂತ ಬೈತಾಳೆ ಮಮ್ಮಿ. ಎಷ್ಟೊಂದು ನೋವಾಯ್ತು ಗೊತ್ತಾ ನನಗೆ. ಅವಳು ನೆಮ್ಮದಿಯಾಗಿರ್ಬಾರ್ದು ಮಮ್ಮಿ, ಏನಾದರೂ ಮಾಡು ಮಮ್ಮಿ.
ಅವ್ರಿಗೆ ಗಂಡ ಎಲ್ಲ ಇದ್ದಾರಾ?
ಹ್ಞೂ ಇದ್ದಾರೆ ಅಂಕಲ್, ಅವ್ರ ಹೆಸರು ದೊಡ್ಡೋನು ಅಂತ.
ಓ ಹೌದಾ, ಸರಿ ಸರಿ ಆಯಿತು, ನೀನು ಹೋಗು.
ಮಮ್ಮಿ.
ಸರಿ, ಅವಳು ನೆಮ್ಮದಿಯಾಗಿರ್ಬಾರ್ದು ಅಂತ ಹೇಳ್ತಾ ಇದೆಯಲ್ಲ, ಸರಿ ಏನಾದರೂ ಒಂದು ಮಾಡ್ತೀನಿ, ನೀನು ಹೋಗು. ದೊಡ್ಡೋನು ಹೆಸರು ದೊಡ್ಡೋನು, ಅವಳ ಹೆಸರು ಬೇಬಿ ಬಾಯ್ಲಿ ಬಾಯ್ಲಿ, ಅವಳ ಹೆಸರೇನು?
ಸರೋಜ.
ಸರೋಜ ದೊಡ್ಡೋನು. ಹ್ಞೂ ಸರಿ ಸರಿ.
ಸಾವಿತ್ರಮ್ಮನ ವಿಷಯಕ್ಕೆ ಚಿಕ್ಕೋನು ಅಂಕಲ್ ವಿಷಯಕ್ಕೆ ಹೋಗ್ಬೇಡ ನೀನು. ಅವರು ರಾಮು ಅವರ ಅಪ್ಪ ಅಮ್ಮ.
ಸರಿ ಬಿಡು.
ಸ್ನೇಹಗೆ, ಆದಿಶಂಕರ್ಗೆ ಮತ್ತೆ ಚೈತನ್ಯಗೆ, ರಾಮುಗೆ ಇವ್ರಿಗೆ ಯಾರಿಗೂ ಏನು ತೊಂದರೆ ಮಾಡಬೇಡ. ನೀನು ತೊಂದರೆ ಮಾಡ್ಬೇಕಾಗಿರೋದು ಸರೋಜಮ್ಮನ್ಗೆ, ಅವಳು ನೆಮ್ಮದಿಯಾಗಿರ್ಬಾರ್ದು ಅಷ್ಟೇ.
ಸರಿ, ನೀನು ಹೇಳ್ದಂಗೆ ನಾನು ಯಾರಿಗಾದ್ರೂ ಏನಾದರೂ ತೊಂದರೆ ಕೊಡ್ತಾ ಇದ್ದೀನಾ? ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೀನಿ ತಾನೇ.
ಆ ಸರೋಜಮ್ಮ ನೆಮ್ಮದಿಯಾಗಿರ್ಬಾರ್ದು.
ಸರಿ ಆಯಿತು ಬಿಡು. ಇವಳು ಹೊರಗಡೆನೇ ಬರಲ್ಲಲ್ಲ. ಹಾಂ ಛೇ, ಎಂಥ ಕೆಲಸ ಆಯಿತು, ಮನೆ ಒಳಗಡೆ ಹೋಗೋಕ್ಕೂ ಆಗಲ್ಲ. ಹ್ಞೂ ಸರಿ, ಒಂದು ಸ್ವಲ್ಪ ಎಲ್ಲೆಲ್ಲ ಓಡಾಡ್ಕೊಂಡು ಬರ್ತೀನಿ, ಆಮೇಲೆ ಹೋದ್ರಾಯ್ತು.
ಗುಂಡಮ್ಮ.
ಏನೋ ಅಲ್ಲೇ ಅಪ್ಪ, ಯಾಕೋ ಇಷ್ಟು ವರ್ಷ ಬಂದಿಲ್ಲ ನಮ್ಮ ಮನೆಕ?
ಅಯ್ಯೋ ಹಿಂಗೆ ಕೆಲಸ ಐತಮ್ಮ, ಅದಕ್ಕೆ ಬರೋಕ್ಕಾಗಿಲ್ಲ. ಹ್ಞೂ ಇವಾಗ ಹೋಟ್ಲು ಬೇರೆ 5 ಸ್ಟಾರ್ ಹೋಟ್ಲು ಮಾಡಿದ್ದೀನಿ, ಕೆಲಸ ಅಂದರೆ ಕೆಲಸ, ಅದಕ್ಕೆ ಬರೋಕ್ಕಾಗಿಲ್ಲ.
ಹೌದಾ?
ಹ್ಞೂ ಗುಂಡಮ್ಮ, ಬರೋಕ್ಕಾಗಿಲ್ಲ ಗುಂಡಮ್ಮ, ಅದಕ್ಕೆ ನೀನು ನೋಡಬೇಕು ಅಂತ ಓಡ್ ಬಂದ್ಬಿಟ್ಟೆ. ಗುಂಡಮ್ಮ ಬೈಲಿ, ಬಾ ಬಾ ಗುಂಡಮ್ಮ, ಸೇಮ್ ನಿಮ್ಮ ಅಮ್ಮನಂಗೆ ಇದೆಯಾ ಗುಂಡು ಗುಂಡಿಗೆ. ಹಾಂ ಗುಂಡಮ್ಮ.
ಇವನ್ನೆಲ್ಲೋ ನೋಡಿದ್ದೀನಲ್ಲ ನಾನು, ಹಾಂ ಜ್ಞಾಪಕ ಬರ್ತಾ ಇಲ್ಲಲ್ಲ. ಓ, ನಮ್ಮ ಮಮ್ಮಿ ಹತ್ರ ಇವನ ಫೋಟೋ ಇದೆ. ಇವನೇ ನಮ್ಮ ಮಮ್ಮಿನ ಮದುವೆ ಆಗಿರೋದು.
ಅಯ್ಯೋ, ಇವನು ಇಲ್ಲೇನು ಮಾಡ್ತಾವನೆ? ಅಪ್ಪ ಅಪ್ಪ.
ಏನು ಹೇಳಮ್ಮ?
ಅಪ್ಪನ? ಅಪ್ಪ ಅಪ್ಪ, ನೀನು ನನ್ನನ್ನು ಬಿಟ್ಬಿಟ್ಟು ಎಲ್ಲೂ ಹೋಗ್ಬೇಡಪ್ಪ, ಇಲ್ಲೇ ಇರು ಇನ್ಮೇಲೆ.
ಆಯ್ತು ಬಿಡಮ್ಮ, ಎಲ್ಲೂ ಹೋಗಲ್ಲ. ನನಗೂ ಒಂಟಿಯಾಗಿದ್ದು ಇದ್ದು ಇದ್ದು ಬೇಜಾರಾಗ್ಬಿಟ್ಟೈತೆ. ಎಲ್ಲೂ ಹೋಗಲ್ಲ, ನಾನು ಇಲ್ಲೇ ಇದ್ಬಿಡ್ತೀನಿ ಇನ್ಮೇಲೆ.
ನಿಜವಾಗಿ ಅಪ್ಪ?
ಹ್ಞೂನಮ್ಮ, ನಿಜನೇ ಹೇಳ್ತಾ ಇದ್ದೀನಿ, ಎಲ್ಲೂ ಹೋಗಲ್ಲ ನಾನು.
ಮಾಡೋದೆಲ್ಲ ಮಾಡಿಬಿಟ್ಟು ಎಲ್ಲಿ ಹೋಗಲ್ಲಂತೆ, ಎಲ್ಲಿ ಹೋಗಲ್ಲ. ಇವನನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಬೆಳಗ್ಗೆ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನಿ ಇಲ್ಲಿಗೆ. ನನ್ನನ್ನು ನೋಡ್ಕೊಳ್ಳೋರು ಯಾರು ಇಲ್ಲ ಅಪ್ಪ, ನೀನು ಇಲ್ಲೇ ಇರು ಅಪ್ಪ.
ಸರಿನಮ್ಮ, ಇಲ್ಲೇ ಇರ್ತೀನಿ. ಅದಕ್ಕೆ ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟಿದ್ದೀನಲ್ಲ, ಇನ್ಮೇಲೆ ಇಲ್ಲೇ ಇರ್ತೀನಿ ನಾನು, ನಿನ್ನ ನೋಡ್ಕೊತೀನಿ, ಆಯಿತಾ?
ಹ್ಞೂ ಸರಿ ಅಪ್ಪ. ಇವನಿಗೆ ಇನ್ನೂ ಎಷ್ಟು ಜನ ಎಂತಿರೋರೆ? ಹಾಂ, ನಮ್ಮ ಮಮ್ಮಿನ ಫಸ್ಟ್ ಇಲ್ಲಿ ಕರ್ಕೊಂಬರ್ಬೇಕು. ಇವನಿಗೊಂದು ಗತಿ ಕಾಣಿಸ್ಲೇಬೇಕು. ಇವನನ್ನಂತೂ ಸುಮ್ಮನೆ ಬಿಡಲ್ಲ. ಏನು ಮಾಡ್ತಾ ಇದ್ದೀರಾ ಅಪ್ಪ ಮಗಳು?
ಬಾ ಮೇನ್ಕಾ.
ಓ, ಇವಳು ಇವನು ಹೆಂಡ್ತಿನಾ? ಸರಿ ಸರಿ ಸರಿ. ಅಲ್ಲ ರೀ, ಎಷ್ಟು ವರ್ಷಗಳಾಯ್ತು ಹಾಂ ನಮ್ಮನ್ನು ಬಿಟ್ಬಿಟ್ಟು ಹೋಗಿ ಇವತ್ತು ಬಂದಿದ್ದೀರಲ್ಲ, ಏನು ನಾವೇನು ನೆನಪೇ ಆಗ್ತಾ ಇರಲಿಲ್ಲ ನಿಮಗೆ?
ಹೇಳಿದ್ನಲ್ಲ ಮೇನ್ಕಾ, 5 ಸ್ಟಾರ್ ಹೋಟ್ಲ್ ತಗೋಣ. ಹಾಂ, ಬಿಸ್ನೆಸ್ಸು ಬಿಸ್ನೆಸ್ಸು ಬಿಸ್ನೆಸ್ಸು, ಈ ಫ್ರೀನೇ ಸಿಗಲಿಲ್ಲ ನನಗೆ. ಹ್ಞೂ.
ಎಲ್ಲಿ ಸಿಗುತ್ತೆ ಫ್ರೀ? ಕಂಡೋಲೆನ್ಸ್ ಭಾಳ ಹಾಳು ಮಾಡೋದಿಲ್ಲ. ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ, ನಿನಗೊಂದು ಗತಿ ಕಾಣಿಸ್ತೀನಿರೋ ಬೆಳಗ್ಗೆಗೆ. ನಾನು ಇಲ್ಲಿಗೆ ಬಂದಿದ್ದೆ ಒಳ್ಳೇದಾಯ್ತು. ಇಲ್ಲ, ನಮ್ಮ ಅಮ್ಮನಿಗೆ ಏನಾದರೂ ಪರಿಹಾರವಾಗಿ ದುಡ್ಡು ಕೊಡಬೇಕು. ಇಲ್ಲ ಅಂತಂದರೆ ಇವನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಇವನ್ನಂತೂ ಸುಮ್ಮನೆ ಬಿಡಲ್ಲ. ನೀವು ಇನ್ಮೇಲೆ ಎಲ್ಲೂ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ.
ಇಲ್ಲ ಮೇನ್ಕಾ, ಇನ್ಮೇಲೆ ಎಲ್ಲೂ ಹೋಗಲ್ಲ ನಾನು, ನಿಮ್ಮ ಜೊತೆನೇ ಇರ್ತೀನಿ, ಆಯಿತಾ?
ಯಾವುದೋ 5 ಸ್ಟಾರ್ ಹೋಟೆಲ್ ಐತೆ ಅಂತ ಹೇಳಿದ್ರೆ?
5 ಸ್ಟಾರ್ ಹೋಟೆಲ್ನ ಬೇರೆಯವ್ರು ಕೊಟ್ಟಿದ್ದೀನಿ, ಅವರು 9 ಸ್ಟಾರ್ ಹೋಟೆಲ್ ಮಾಡಿ ಕೊಡ್ತೀನಿ ಅಂತ ಹೇಳೋರೆ. ಹಾಂ, 9 ಸ್ಟಾರ್ ಹೋಟೆಲ್ ಮಾಡಿದ್ಮೇಲೆ ನಾವೆಲ್ಲ ಫ್ಯಾಮಿಲಿ ಎಲ್ಲ ಅಲ್ಲಿಗೆ ಹೊರ್ಟೋಗೋಣ, ಆಯಿತಾ?
ಅಯ್ಯೋ, ನಾನು ಗೌರ್ಮೆಂಟ್ ಕೆಲಸ ಬಿಟ್ಟು ಹೋಗೋಕ್ಕಾಗುತ್ತಾ? ಇಲ್ಲ ಇಲ್ಲ, ನಾನು ಬರೋಕ್ಕಾಗಲ್ಲ.
ಇಲ್ಲಿಂದ ಅಲ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀನಿ, ಆಯಿತಾ?
ಹಂಗಾದ್ರೆ ಸರಿ.
9 ಸ್ಟಾರ್ ಹೋಟ್ಲ್ ಆಗೋದಕ್ಕೆ ಕಾಯ್ತಾ ಇದ್ದೀನಿ ನಾನು. ಇವಾಗ 5 ಸ್ಟಾರ್ ಇದೆ, ಅದು 9 ಸ್ಟಾರ್ ಆಗಬೇಕು.
ಹೌದಾ?
ಹೌದು.
ಅಯ್ಯೋ, ನೀನು ಮಕ್ಕಷ್ಟು ಬೆಂಕಿ ಇಕ್ಕ. ಇವಾಗ 5 ಸ್ಟಾರ್ ಆದಂತೆ, ಇವಾಗ 9 ಸ್ಟಾರ್ ಅಂತೆ. ಡೂಪ್ಲಿಕೇಟ್ ನನ್ನ ಮಗನೇ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಏನು ಮಾಡ್ತೀನಿ ನೋಡ್ತಾ ಇರು. ಸರಿ ಬನ್ನಿರಿ. ನಂಗಂತೂ ತುಂಬ ಖುಷಿ ಆಗ್ತಾ ಇದೆ ಇವತ್ತು ನಿಮ್ಮನ್ನು ನೋಡಿ.
ನನಗೂ ಅಷ್ಟೇ. ನೋಡು, ನಮ್ಮ ಪುಟ್ಟು ಗುಂಡಮ್ಮನ ಎಷ್ಟು ಚೆನ್ನಾಗಳೆ.
ಹ್ಞೂ, ಯಾವಾಗಲೂ ಕೇಳ್ತಾ ಇದ್ಲು ಎಲ್ಲಮ್ಮ ಅಪ್ಪ ಅಪ್ಪ ಅಂತ. ಹೇಳ್ಬೇಕಾಗಿತ್ತು ಅಲ್ಲೇ ಬೀಚ್ ಮುಂದ್ಗಡೆ ಕಳ್ಳಕಾಯಿ ಹಾಕಂತಿದ್ದಾವನೆ ಅಂತ ನಿನ್ನ ಮಗಳ್ಕ.
ಸರಿ ನಡೀರಿ.
ನಡಿ ನಡಿ, ನಿಂಗೈತೆ ಮಾರಿ ಹಬ್ಬ. ನಡಿ, ಬೆಳಗ್ಗೆನೆ ನಮ್ಮ ಅಮ್ಮನ ಕರ್ಕೊಂಬರ್ತೀನಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ. ಫಸ್ಟ್ ಮನೆಗೆ ಹೋಗ್ಬೇಕು. ಸರೋಜಿನ ಇನ್ನೊಂದು ದಿವಸ ನೋಡೋಣ. ಇವನ್ನಂತೂ ಸುಮ್ಮನೆ ಬಿಡಲೇಬಾರ್ದು. ನೀವು ಬರೋದೇ ಇಲ್ಲೇನೋ ಅಂತ ಅನ್ಕೊಂಬಿಟ್ಟಿದ್ದೆ.
ಇಲ್ಲ ಇಲ್ಲ, ಇವಾಗ ಹೇಳಿದ್ನಲ್ಲ 5 ಸ್ಟಾರ್ ಹೋಟ್ಲಲ್ಲಿ ಇದ್ದೆ ಅಂತ.
ಹ್ಞೂ ಸರಿ ಬನ್ನಿರಿ. ಮುಂದುವರಿಯುವುದು.